ಕರ್ನಾಟಕದಲ್ಲಿ ನೆಲೆಸಿರುವಂಥ ನಮ್ಮ ಎಲ್ಲ ಬಿಲ್ಲವ ಸಮಾಜದ ಬಾಂಧವರಿಗೂ, ಅದೇ ಅದೇ ರೀತಿ ದೇಶ ವಿದೇಶದಲ್ಲಿ ತನ್ನ ಹೊಟ್ಟೆಪಾಡಿಗೋಸ್ಕರ ಹೋಗಿರುವಂಥ ಎಲ್ಲ ಬಿಲ್ಲವ ಬಂಧುಗಳಿಗೆ ರಾಜಶೇಖರ್ ಕೋಟ್ಯಾನ್ ಮಾಡುವ ನಮಸ್ಕಾರ. ಸಮಾಜ ಬಾಂಧವರೇ, ಇತ್ತೀಚೆಗೆ ನಿಮಗೆ ತಿಳಿದ ತಿಳಿದ ಲೆಕ್ಕಾಚಾರದಲ್ಲಿ ನಮ್ಮ ಸಮಾಜದಲ್ಲಿ ಒಂದು ತುಂಬ ಗೊಂದಲದಲ್ಲಿದ್ದೇವೆ. ಏನಂದರೆ, ಒಂದು ಮೊದಲನೇದ ಹಾಗೆ ಬಿಲ್ಲವ ಕ್ರಿಶ್ಚಿಯನ್ ಅಂತ ಮಾಧ್ಯಮದಲ್ಲಿ ಬರ್ತಾ ಇದೆ. ನಾವು ಅದರ ಬಗ್ಗೆ ತುಂಬ ಚಿಂತನೆ ಮಾಡಬೇಕಂತ ವಿಷಯ. ನಮಗೆ ಬಿಲ್ಲವ ಕ್ರಿಶ್ಚಿಯನ್ ಅಂತ ವಿಷಯ ನಮಗೆ ಇದುವರೆಗೆ ಯಾವುದು ವಿಷಯನೂ ತಿಳಿಯದು ನಮಗೆ. ನಾವು ಇಷ್ಟೇ ಹೇಳೋದು, ನಮ್ಮ ರಾಜ್ಯ ಸರ್ಕಾರಕ್ಕೆ ಆ ಬಿಲ್ಲವ ಕ್ರಿಶ್ಚಿಯನ್ ಅಂತ ಹಾಕಿದಂಥ ಹೆಸರನ್ನು ಅದು ನಾವು ಅದರ ಬಗ್ಗೆ ನಿಷೇಧಿಸುತ್ತೇವೆ. ಅದು ಈಗಲೇ ನಾವು ಲಾಸ್ಟ್ ಹತ್ತು ಹದಿನೈದು ದಿನ ಮುಂಚೆ ನಾವು ಹಿಂದುಳಿದ ಆಯೋಗಕ್ಕೆ ನಾವು ಮಹಾಮಂಡಲದ ಮೂಲಕ ಅದ್ರ ಮೇಲೆ ಸುಮಾರು ನಮ್ಮದು ಮುನ್ನೂರು ಮುನ್ನೂರ ನಲವತ್ತು ನಾರಾಯಣ ಗುರುಗಳ ಸಂಘದ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸಿದ ಸಲ್ಲಿಸಿರುತ್ತೇವೆ. ಅದರ ಬಗ್ಗೆ ನಮಗೆ ಯಾವುದು ಮಾಹಿತಿ ಇದುವರೆಗೆ ಬ ಬರುವುದಿಲ್ಲ, ಬಂದಿಲ್ಲ. ಅದರಿಂದ ಮಾನ್ಯ ಸರ್ಕಾರದ ಹಿಂದುಳಿದ ಆಯೋಗದ ಅಧ್ಯಕ್ಷರಿಗೆ ನನ್ನ ಮನವಿ, ನಮ್ಮ ಬಿಲ್ಲವ ಕ್ರಿಶ್ಚಿಯನ್ ಅಂತ ಏನು ಹೆಸರು ಬಂದಿದೆ ಅದನ್ನು ನೀವು ತೆಗೆದು ಬರೇ ಬಿಲ್ಲವ ಅಂತ ನಮಗೆ ಆ ನಾಮೋದಿಸಬೇಕಂತ ನಾನು ಆಯೋಗದ ಅಧ್ಯಕ್ಷರ ಹತ್ರ ವಿನಂತಿ ಮಾಡುತ್ತೇನೆ. ಅದೇ ರೀತಿ ಇತ್ತೀಚೆಗೆ ಜಾತಿ ಗಣತಿ ಬಗ್ಗೆ ಎಲ್ಲ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಈ ಬಗ್ಗೆ ತಿಳುವಳಿಕೆ ಬರ್ತಾ ಇದೆ. ಈ ಜಾತಿ ಗಣತಿ ವಿಷಯದಲ್ಲಿ ನಾನು ನಮ್ಮ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಅಧ್ಯಕ್ಷನಾಗಿ ಬಿಲ್ಲವ ಸಮಾಜದ ಬಂಧುಗಳಿಗೆ ಒಂದು ತಿಳಿಸಲಿಕ್ಕೆ ಇಷ್ಟಪಡುವುದೇನೆಂದರೆ, ನಾವು ಪ್ರತಿಯೊಬ್ಬರು ಯಾವೇ ಊರಲ್ಲಿ ಇರ್ಬೋದು, ಯಾವೇ ರಾ ಜಿಲ್ಲೆಯಲ್ಲಿ ಇರ್ಬೋದು, ಯಾವುದೇ ತಾಲೂಕಲ್ಲಿ ಇರ್ಬೋದು, ಎಲ್ಲೇ ಇದ್ರೂ ಕೂಡ ಕರ್ನಾಟಕದಲ್ಲಿ ನಾವು ಯಾರ್ದು ಎಲ್ಲ ಆಧಾರ್ ಕಾರ್ಡ್ ಇದೆ, ವೋಟರ್ I D ಇದೆ, ರೇಷನ್ ಕಾರ್ಡಲ್ಲಿ ಹೆಸರಿದೆ, ಅವರು ಪ್ರತಿಯೊಬ್ಬರು ನಮ್ಮ ಸಮಾಜದ ಒಂದು ಹೆಮ್ಮೆಗೋಸ್ಕರ, ಸಮಾಜದ ಉಳಿಗೋಸ್ಕರ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಬೆಳವಣಿಗೆಗೋಸ್ಕರ, ಸರ್ಕಾರದಿಂದ ಬರುವಂಥ ಮೀಸಲಾತಿಗೋಸ್ಕರ, ಸರ್ಕಾರದಿಂದ ಸಿಗುವಂಥ ಅನುದಾನಗೋಸ್ಕರ, ಸರ್ಕಾರದಿಂದ ರಾಜಕೀಯ ಶಕ್ತಿಗೋಸ್ಕರ, ಪ್ರತಿಯೊಂದು ಶಾಲಾ ಕಾಲೇಜಿಗೋಸ್ಕರ, ನಮ್ಮ ಸಮಾಜದ ಬೆಳವಣಿಗೆಗೋಸ್ಕರ ನೀವು ಪ್ರತಿಯೊಬ್ಬರು ಆ ಕಲಂ ಒಂಬತ್ತರಲ್ಲಿ ಬಿಲ್ಲವಂತ ಹೆಸರು ಬರೆಯಬೇಕು. ಬೇರೆ ಯಾವುದು ಹೆಸರು ನಾವು ಬರೆಯೋದು ಬೇಡ. ನಮ್ಮ ಧರ್ಮ ಹಿಂದೂ, ಜಾತಿ ಬಿಲ್ಲವ, ಇದು ಒಂದು ಪ್ರತಿಯೊಬ್ಬರನ್ನು ಬರೆಯಬೇಕಂತ ಪ್ರತಿಯೊಂದು ಬಿಲ್ಲವ ಬಂಧುಗಳ ಹತ್ರ ನಾನು ವಿನಂತಿಸುತ್ತೇನೆ. ಬಂಧುಗಳೇ, ನಮ್ಮ ಸಮಾಜ ಇವತ್ತು ಸುಮಾರು ಒಂದು ನಮ್ಮ ಮಹಾಮಂಡಲದ ಸರ್ವೆ ಲೆಕ್ಕದಲ್ಲಿ ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಲಕ್ಷ ಜನ ನಾವು ಇದ್ದೇವೆ. ದೇಶ ವಿದೇಶದಲ್ಲಿ ಇರ್ಬೋದು, ಆದರೆ ನಾವು ಪ್ರತಿಯೊಬ್ಬರು ಒಮ್ಮತ್ತಾಗಿದ್ದು ಒಗ್ಗಟ್ಟಾಗಿದ್ದು ನಮ್ಮ ಸಮಾಜದ ಉಳಿತಿಗೋಸ್ಕರ ನಾವೆಲ್ಲ ಹೋರಾಟ ನಡೆಸುವುದು ಬಹಳ ಮುಖ್ಯವಾಗಿದೆ. ಸುಮಾರು ನಾವು ಹತ್ತೊಂಬತ್ತು ಲಕ್ಷ ಜನ ಬಿಲ್ಲವ ಸಮಾಜ ಇರುವುದರಿಂದ ನಮ್ಮ ಸಮಾಜಕ್ಕೆ ಮಹತ್ವ ನೀಡಬೇಕು ಕರ್ನಾಟಕ ಸರ್ಕಾರ. ಬಿಲ್ಲವ ಸಮಾಜನೇ ಕರ್ನಾಟಕದಲ್ಲಿ ಈಗ ಇತ್ತೀಚೆಗೆ ನಾನು ಕೇಳಿ ಬಂದಿದ್ದೇನೆ, ಈಡಿಗ ಸಮಾಜ ಆಮೇಲೆ ಬಿಲ್ಲವ ಸಮಾಜ ಅಂತ. ಈಡಿಗ ಸಮಾಜ ಅಂತ ನಾವು ಬಿಲ್ಲವ ಸಮಾಜದವರು ಇಲ್ಲಿ ಮಹಾಮಂಡಲದ ಮೀಟಿಂಗ್ ಮಾಡಿದ್ದೇವೆ. ಮಹಾಮಂಡಲದ ಉಪಾಧ್ಯಕ್ಷರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಯವರಿದ್ದಾರೆ, ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ. ಎಲ್ಲ ನಾವು ಜೊತೆಗೆ ಸೇರಿಕೊಂಡು ಈ ಪತ್ ನಮ್ಮ ಪತ್ರಕರ್ತರ ಮೂಲಕ ಈ ಸಂದೇಶವನ್ನು ಬಿಲ್ಲವ ಸಮಾಜಕ್ಕೆ ನಾವು ಹೇಳುವ ಹೇಳಬೇಕಂತ ಇದು ನಿರ್ಣಯ ಮಾಡಿದ್ದೇವೆ ಮಹಾಮಂಡಲದಲ್ಲಿ. ಎಲ್ಲ ಸಮ ಎಲ್ಲ ಕಮಿಟಿಯವರ ಹತ್ರ ಮೀಟಿಂಗ್ ಮಾಡಿ. ಅದೇ ರೀತಿ ಬಿಲ್ಲವ ಬಂಧುಗಳೇ, ನೀವು ಇದಕ್ಕೆ ಏನು ಅದು ಬೇಡ, ಇದು ಬೇಡ, ಅದು ಆಗ್ ಅದು ಆಗ್ಬೋದು, ಇದಾಗ್ಬೋದು, ಏನು ಸಂಕೋಚ ಪಡುವ ಅಗತ್ಯ ಇಲ್ಲ. ನಮ್ ನಾವು ಬಿಲ್ಲವರು, ನಾವು ಬಿಲ್ಲವ ಸಮಾಜವನ್ನು ಬಲಿಷ್ಠ ಮಾಡಬೇಕಾದ್ರೆ, ಬಿಲ್ಲವ ಸಮಾಜವನ್ನು ಗಟ್ಟಿ ಮಾಡಬೇಕಾದ್ರೆ ನಾವು ಈ ಮೂಲಕ ಬಿಲ್ಲವರು, ನಾವು ಬಿಲ್ಲವರಂತ ಒಂದೇ ಕಲಂನೆ ಒಂಬತ್ತನೇ ಕಲಮಲ್ಲಿ ಬಿಲ್ಲವರಂತ ಬರೆದ್ರೆ ಬರುವ ದಿನದಲ್ಲಿ ಬಿಲ್ಲವ ಸಮಾಜ ಎಷ್ಟು ಜನ ನಾವು ಇದ್ದೇವೆ, ಯಾವ ಊರಲ್ಲಿದ್ದೇವೆ, ಯಾವ ಜಿಲ್ಲೆಯಲ್ಲಿದ್ದೇವೆ, ಯಾವ ತಾಲೂಕಲ್ಲಿದ್ದೇವೆ, ಅದು ಪ್ರತಿಯೊಂದು ವಿಷಯ ನಮ್ಗೆ ಗೊತ್ತಾಗುತ್ತೆ. ಸರ್ಕಾರಕ್ಕೆ ನಾವು ತಿಳಿಸಬಹುದು ನಮ್ಮ ಬಿಲ್ಲವ ಸಮಾಜ ಜನಸಂಖ್ಯೆ ಇಷ್ಟಿದೆ ಅಂತ. ಇಲ್ಲಾಂದ್ರೆ ನಾವು ಬಿಲ್ಲವ ಸಮಾಜ ಅಲ್ಲೊಂದು ಸ್ವಲ್ಪ, ಇಲ್ಲೂ ಸ್ವಲ್ಪ, ಅಲ್ಲೂ ಸ್ವಲ್ಪ ಅಂತ ಇಲ್ಲಿ ಜನ ಮೆಜಾರಿಟಿ ನಮ್ಗೆ ಗೊತ್ತಾಗಲ್ಲ, ಸರ್ಕಾರಕ್ಕೂ ಗೊತ್ತಾಗಲ್ಲ. ಸರ್ಕಾರ ಏನು ಮಾಡಕ್ಕೆ ಸಾಧ್ಯ ಆಗಲ್ಲ. ಸರ್ಕಾರ ಒಳ್ಳೆ ನಿರ್ಣಯ ತಗೊಂಡಿದೆ. ಈ ಜಾತಿ ಗಣತಿ ಒಳ್ಳೆ ನಿರ್ಣಯ, ನಮ್ಮ ಹಿಂದುಳಿದ ವರ್ಗದವರಿಗೆ ಇನ್ನೂ ತುಂಬಾ ಒಳ್ಳೆ ಇದರ ಬಗ್ಗೆ ಒಳ್ಳೆ ನಿರ್ಣಯ. ಈ ಜಾತಿ ಗಣತಿ ಬಗ್ಗೆ ಸರ್ಕಾರವನ್ನು ಸ್ವಾಗತಿಸುತ್ತಾ ಈ ಕೆಲಸವನ್ನು ನಾವು ಎಲ್ಲರೂ ಇದು ಮಾಡಬೇಕು. ಎಲ್ಲ ಸಮಾಜ ಬಾಂಧವರು ಮುಂದೆ ಬರಬೇಕು. ಅದೇ ರೀತಿ ನಾವು ಮುನ್ನೂರ ನಲವತ್ತ ನಲವತ್ತೆರಡು ಸಂಘದವರು ಕೂಡ ಅವರವರ ಊರಲ್ಲಿ ಅವರವರ ಗ್ರಾಮದಲ್ಲಿ ಹೋಗಿ ಎಲ್ರಿಗೂ ತಿಳಿಸಬೇಕು. ಸಂಘದ ಅಧ್ಯಕ್ಷರನವರಿಗೆ ತುಂಬಾ ಮಹತ್ವದ ಏನಾದ್ರು ಕೆಲಸ, ಎಷ್ಟು ನೀವು ಕೆಲಸ ಇದುವರೆಗೆ ದುಡಿತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಗುರುಗಳ ಸಂದೇಶವನ್ನು ಸಮಾಜದವರಿಗೆ, ಬಡವರಿಗೆ, ಮಕ್ಕಳಿಗೆಲ್ಲ ಸಾರ್ತಾ ಇದ್ದೀರಾ. ಅದೇ ರೀತಿ ಈ ಸಂದೇಶವನ್ನು ಸಾರಬೇಕು ಅಧ್ಯಕ್ಷರುಗಳು. ಆಮೇಲೆ ಗರಡಿಯಲ್ಲಿ ಪೂಜಾರಿಗಳು, ಗರಡಿ ಪಾತ್ರಿಯರು, ದೈವದ ಪಾತ್ರಿಯರು, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಈ ಕೆಲಸವನ್ನು ಮಾಡಬೇಕು. ನೀವು ಈ ಪ್ರತಿಯೊಬ್ಬರಿಗೆ ತಿಳಿಸಬೇಕು, ನಾವು ಬಿಲ್ಲವರು ಈ ದೇಶದಲ್ಲಿ ಎಷ್ಟು ಜನ ಇದ್ದೇವೆ, ಈ ರಾಜ್ಯದಲ್ಲಿ ಎಷ್ಟು ಜನ ಇದ್ದೇವೆ. ಅದೇ ರೀತಿ ನಿಮ್ಗೆ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ಈಗ ನಮ್ಮ ಸಮಾಜ ಬಿಲ್ಲವ ಸಮಾಜದವರು ಈ ನಾಲ್ಕು ಜಿಲ್ಲೆ ಐದು ಜಿಲ್ಲೆ ಬಿಟ್ಟು ಈ ದುಬೈ ಆಗ್ಲಿ, ಬ್ಯಾರಿನ್ ಆಗಲಿ, ಕುವೈಟ್ ಆಗಲಿ, ಮಸ್ಕತ್ ಆಗಲಿ, ಕತಾರ್ ಆಗಲಿ, ಲಂಡನ್ ಆಗಲಿ, ಯು ಕೆ ಎಲ್ಲಾ ಕಡೆ, ಸಿಂಗಾಪುರ ಆಗಲಿ, ಆಮೇಲೆ ಕೆನಡಾ ಆಗಲಿ, ಡೆಲ್ಲಿ ಆಗಲಿ, ಗುಜರಾತ್ ಆಗಲಿ, ಪೂನಾ ಆಗಲಿ, ನಾಸಿಕ್ ಆಗಲಿ, ಎಲ್ಲಾ ಕಡೆ ಸುಮಾರು ಜನ, ಸಾವಿರ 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 ಜನ ಇದ್ದಾರೆ. ನಾನು ಊರಲ್ಲಿರುವ ಪ್ರತಿಯೊಂದು ಬಂಧುಗಳಿಗೆ ನಾನು ಏನು ಹೇಳುವುದಂದ್ರೆ, ನೀವು ಎಲ್ಲೇ ಅವರು ಇರ್ಲಿ, ನಮ್ಮ ಮನೆಯವರು ಎಲ್ಲೇ ಇರ್ಲಿ, ಅವರ ಹೆಸರು ಹೆಸರು ಒಂದು ನಮೂದಿಸಿ ಆ ನಮ್ಮ ಸಂಘ, ನಿಮ್ಮ ಹತ್ರ ಇರುವ ಸಂಘಗಳಿಗೆ ಅವರ ಹೆಸರೆಲ್ಲ ಕೊಡಬೇಕು.
ಈ ಮನೆಯಲ್ಲಿ ಇರುವಂತ ವ್ಯಕ್ತಿಗಳ ಆಧಾರ್ ಕಾರ್ಡ್ ಜೆರಾಕ್ಸ್ ಅನ್ನು ಕೂಡ ಇರುವ ಹತ್ರ ಇರುವ ಸಂಘಗಳಿಗೆ ಅಧ್ಯಕ್ಷರ ಕೈಯಲ್ಲಿ ಕೊಡಬೇಕಂತ ಬಂಧುಗಳಿಗೆ ನಾನು ಎಲ್ಲ ವಿನಂತಿಸಿ ವಿನಂತಿಸ್ತೇನೆ. ಇದೇ ರೀತಿ ನಾವು ಎಲ್ಲ ಹೋರಾಟ ಮಾಡೋಣ. ನಾವು ಬಿಲ್ಲವ ಕ್ರಿಶ್ಚಿಯನ್ ಅಂತ ಒಂದು ಹೆಸರು ಬಂದಿದೆ, ಅದು ನಮ್ಗೆಲ್ಲ ತುಂಬಾ ನೋವು ಬಂದಿದೆ, ನೋವಾಗಿದೆ. ಬಿಲ್ಲವ ಕ್ರಿಶ್ಚಿಯನ್ ಅಂತ ನಾವು ಅದು ಒಪ್ಪ ಒಪ್ಪಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಬಿಲ್ಲವ ಕ್ರಿಶ್ಚಿಯನ್ ಅಂತ ಸರ್ಕಾರ ಅದರ ಬಗ್ಗೆ ಕೈ ಬಿಡದಿದ್ರೆ, ಆ ಬಿಲ್ಲವ ಕ್ರಿಶ್ಚಿಯನ್ ಅಂತ ತೆಗೆಯದಿದ್ರೆ ನಾವು ಬರುವ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಾನು ಇವತ್ತು ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲ ಅಧ್ಯಕ್ಷನಾಗಿ ನಾನು ನಾನು ಘೋಷಣೆ ಮಾಡ ಮಾಡ್ತಾ ಇದ್ದೇನೆ.